ಎಲ್ಲರೂ 60 ವರ್ಷ ಮೇಲ್ಪಟ್ಟವರು ಇಲ್ಲಿದ್ದೀವಿ, ಮೇಲ್ ಕುಂತವರು 80, 82 ಆ ರೀತಿ ಇದ್ದಾರೆ. ಇಲ್ಲಿ ಬಂದಿರತಕ್ಕಂಥವ್ರು ನಿಮ್ಮೆಲ್ಲರನ್ನ ನೋಡಿದ್ರೆ ಅದ್ರಾಗ ಎಷ್ಟೋ ಮಂದಿ ನಿಮ್ಗಿಂತ ಹರೆಯದವರಾಗಿ ಕಾಣ್ತಕ್ಕಂಥವ್ರು ಮ್ಯಾಲೆ ಕುಂತಾರ, ಹರೆಯದವರಾಗಿ ಕಾಣ್ತಾರೆ. ಈ ಒಂದು ಸಂಭ್ರಮದಲ್ಲಿ ಈ 50 ವರ್ಷಗಳ ಕಮ್ತಾರ್ ಪ್ರಯತ್ನ ಮಾಡಿದರು. 3-4 ಮೀಟಿಂಗ್ ಮಾಡಿದ್ವಿ, ಎಲ್ಲರನ್ನು ಸೇರಿಸಿದ್ವಿ. ಒಬ್ಬರು ಸೇರೋನಂದರು, ಇವ್ರು ಮಾಡೋಣಂದರು, ಒಬ್ಬರು ಒಂದು ವಾರ ಬಂದ್ರೆ ಮತ್ತೊಂದು ಸಲ ಹೆಚ್ಚು ಕಡಿಮೆ 2 ಮೀಟಿಂಗ್ಗಳನ್ನು ಮಾಡಿವಿ ಕಾಣುತ್ತೆ. ಯಾಕ್ರಿ ಕಮ್ತಾರ್? 5 ಮೀಟಿಂಗ್ ಮಾಡೀವಿ. ಅದ್ರಾಗ ನಾನು 2 ಮೀಟಿಂಗ್ ತಪ್ಪಿಸ್ಕೊಂಡಿದ್ದೆ, 2 ಮೀಟಿಂಗ್ ನಾನು ಹಾಜರಾಗಿದ್ದೆ. ಈಗ ನಮ್ಮನ್ನೆಲ್ಲ ಕಪ್ಪಿ ತೂಗಿದಂಗೆ ತೂಗಿ ಕಮ್ತಾರ್ ಇವತ್ತು ಒಂದು ಕಡೆ ಹಿಡ್ಕೊಂಬಂದು ಡ್ರಮ್ನಾಗ ಹಾಕಿ ಕುಂಸ್ಯಾನ. ಇದ್ರಾಗ ಯಾವ ಹಾರ್ತವೋ ಗೊತ್ತಿಲ್ಲ, ಇನ್ನು ಹಾರಬಾಡ್ರಿ, ಯಾರು ಊಟ ಮಾಡಿ ಹೋಗೋವರೆಗೂ ಎಲ್ಲರೂ ಇಲ್ಲೇ ಕೂಡಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಈ 50 ವರ್ಷಗಳ ಅವಧಿಯಲ್ಲಿ ಕೊಪ್ಪಳದ ಹಿರೇಹಳ್ಳದಲ್ಲಿ ಸಾಕಷ್ಟು ನೀರು ಹರಿದು ಹೋಗಿರ್ತಕ್ಕಂಥದ್ದು. ಕೊಪ್ಪಳವೂ ಸಹಿತ ಬದಲಾವಣೆಯಾಗಿದೆ. ಇಲ್ಲಿ ಆ ಟೆಂತ್ ಬೀದ್ ಬುಡಕ, ಗಂಟಿ ಬುಡಕ ಕುಂತು ನೋಡಿದರೆ ಅಲ್ಲಿ ದೂರದಲ್ಲಿರ್ತಕ್ಕಂಥ ಪಶು ಆಸ್ಪತ್ರೆ, ವೆಟರ್ನರಿ ಹಾಸ್ಪಿಟ್ಲ್ ನಮಗೆ ಕಾಣ್ತತ್ತು ಇಲ್ಲಿ ಕುಂತಾಗ. ಯಾಕೆ ಸರ್ ಅಲ್ಲಿ ಗಂಟಿ ಬುಡಕ್ಕೆ ಕುಂತ್ರೆ ಕಾಣ್ತಿತ್ತು. ಅವತ್ತು ಅದು ಒಂದೇ ಕಾಣ್ತಿತ್ತು. ಅಲ್ಲಿ ಹೋಗ್ತಕ್ಕಂಥ ಬಸ್ಗಳು ಕಾಣ್ತಿದ್ದು. BT Patil ನಗರ ಇರಲಿಲ್ಲ, ದೇವರಾಜರ್ಸ್ ಕಾಲನಿ ಇರಲಿಲ್ಲ, ಹುಡ್ಕೋ ಕಾಲನಿ ಇರಲಿಲ್ಲ, ಎಲ್ಲ ಬಯಲು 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 ಬಯಲಾಗಿತ್ತು. ಹಾಗೆ ನಮ್ಮ ಶಾಲೆಯು ಸಹಿತ ಸ್ಟಾರ್ಟ್ ಹಾಕಿ ದಾಟಿದರೆ ಇದು ಒಂದು ಶಾಲೆ, ವಿಶಾಲವಾದ ಬಯಲು. ಇದಕ್ಕೆ ಯಾವುದೇ ಕಂಪೌಂಡ್ಗಳು, ಕಟ್ಟಡಗಳು ಇರಲಿಲ್ಲ. ಪ್ರಕೃತಿಯೇ ಒಂದು ಕಂಪೌಂಡನ್ನು ನಮಗೆ ನಿರ್ಮಿಸಿತ್ತು. ಈ ಕಂಪೌಂಡು ನಮಗೆ ರಾತ್ರಿ ಬರ್ಬೇಕಂದ್ರೆ ಈ ಶಾಲೆ ಇವತ್ತಿಗೂ ನಮಗೆ ಯಾರಿಗೂ ಹೆದರಿಕೆ ಬರೋದಿಲ್ಲ. ಯಾಕಂದ್ರೆ ಇಲ್ಲೇ ಎದುರಿಗೆ ಪೋಸ್ಟ್ ಮಾರ್ಟಮ್ ರೂಮ್ ಇತ್ತು, ಹೆಣ ಕೊಯ್ಯೋದು. ನಾವೆಲ್ಲ ಆ ಪೋಸ್ಟ್ ಮಾರ್ಟಮ್ ರೂಮ್ಗೆ ಹೆಡ್ ಮಾಸ್ಟ್ರು ಇವರೆಲ್ಲ ಟೀಚರ್ಸ್ ಅಲ್ಲಿ ಯಾವ ಹೆಣ ಬನ್ನತ್ತಂದ್ರೆ ಹೋಗಿ ಕಿಟಕಿ ನಿಂತ್ಕೊಂಡು ನೋಡ್ತಿದ್ವಿ, ಎಷ್ಟೋ ಜನ ನೋಡ್ತಿದ್ವಿ. ಅದು ನೋಡೋ ಕಾಲಕ್ಕೆ ಒಂದಿಷ್ಟು ಮಂದಿ ಪುಕ್ಕಲು ಗೆಳೆಯರಿದ್ರು, ಅವರೆಲ್ಲ ಹಿಂಗೆ ಹಿಂಗೆ ಹಂಗೆ ಹಿಡ್ಕೊಂಡು ಹಿಂಗೆ ನೋಡ್ತಿದ್ರು. ಅದೇನೇನು ಅವಾಗ ಹೆಣ ನೋಡಿದ್ರೆ ಹಿಂಗೆ ಎದೆ ಮುಚ್ಕೊಂತಿದ್ವಿ ಹಂಗೆ ಹಿಡ್ಕೊಂಡು ಅದನ್ನು ನೋಡ್ತಕ್ಕಂಥ. ಹೀಗಾಗಿ ನಮ್ಗೆ ಆ ಹೆಣದ ಜೊತೆಗೆ ಅಡ್ಡಾಡಿರೋದ್ರಿಂದ, ತಿರುಗಾಡಿರೋದ್ರಿಂದ ನಮ್ಮ ಬದುಕಿನಲ್ಲಿ ಎಂಥ ಕಷ್ಟಗಳು ಬಂದ್ರೂ ಸದೃಢವಾದಂಥ ಶಕ್ತಿಯನ್ನು ಈ ಮಣ್ಣು ನಮಗೆ ಒದಗಿಸಿಕೊಟ್ಟಿದೆ. ನಮಗೆ ದೈಹಿಕವಾಗಿ, ಮಾನಸಿಕವಾಗಿ ಸಮರ್ಥವಾಗಿ ಇವತ್ತು ನಾವು ಬದುಕುತ್ತಿದ್ದೇವೆ ಅನ್ನೋದಕ್ಕೆ ನಮ್ಮ ಮಾನಸಿಕ ಸಾಮರ್ಥ್ಯವನ್ನು ಗಟ್ಟಿಗೊಳಿಸಿದಂಥವರು ಈ ಎಲ್ಲ ಶಿಕ್ಷಕರು. ಹೀಗೆ ಅನೇಕ ನೆನಪುಗಳು ಒಂದಾದ ಮೇಲೆ ಒಂದಾದ ಮೇಲೆ ಯಾವುದನ್ನು ನಾನು ಪ್ರಾರಂಭ ಮಾಡಲಿ ಅಂತ ಒಮ್ಮೆ ಮನಸ್ತಾ ಇರ್ತದೆ. ನಿನ್ನೆ ಬಂದೆ, ಒಬ್ಬ ಗೆಳೆಯ, ಅಕ್ಷರಶಃ 50 ವರ್ಷಗಳ ನಂತರ ನಾನು ಅವನು ಭೇಟಿಯಾಗಿದ್ದು. ಆದ್ರೆ ಶಾಲಾ ದಿನಗಳಲ್ಲಿ ಅವ್ರ ಮನೆಯಲ್ಲೇ ಇರ್ತಿದ್ವಿ. ಅವ ನಾಗಾನಂದ ಬಂದ, ನಾನು ಯಾಕಪ್ಪ ಅಂದೆ, ಅವನು ನನ್ಗೆ ಗುರ್ತ ಹಿಡಿಯವಲ್ಲವ.
ಅವಾಗ ಅವನು ಅಗ್ದಿ ಆ ಟೈಮ್ನೊಳಗೆ ಅಗ್ದಿ ಏರ್ ಹಿಂಗೆ ಬಾಸ್ತಿದ್ದ ದೇವಾನಂದನ ಗತಿ. ಈಗನೂ ದೇವಾನಂದ ಇದ್ದಂಗನ ಅದಾನವ. ಅವ್ರು ಗೊತ್ತಿಡೋಕ್ಕಾಗಲ್ಲ. ಎಷ್ಟೋ ಜನರು ನಿಮ್ಮನ್ನು ನಾವು ಗೊತ್ತಿಡ್ಲಿಕ್ಕಾಗಿ ನಮಗೂ ಆಗಿಲ್ಲ, ನಿಮಗೂ ಆಗಿಲ್ಲ. ಆದರೆ ಇವತ್ತು ಕೂಡಿದಾಗ ನಾವೆಲ್ಲ ಪರಸ್ಪರ ವಿನಿಮಯವನ್ನು ಮಾಡ್ಕೊಂಡಿದ್ದೀವಿ. ಕಮ್ತಾರ್ ಒಂದು ಯಾರು ಗುರುನಮನಕ್ಕೆ ಬರ್ತೀರಿ ಕಡ್ಡಾಯವಾಗಿ ತಮ್ಮ ಸಹಧರ್ಮಿಣಿಯೊಂದಿಗೆ ಬರಬೇಕು ಅಂತ. ಅಲ್ಲೋ ಮರ ದಿವಸ ಅಲ್ಲಿ ಇದ್ದು ಸಾಕಾಗೈತಿ, ನಾವು ಅಷ್ಟ ಬರ್ತೀವಿ ಅಂದ್ರೂ ಕೇಳಲಿಲ್ಲ. ಆಗಲೇ ಯಾರೋ ಅಂದರು ಸಹಧರ್ಮಿಣಿಯರು, ಅಲ್ಲಪ್ಪ ಇವತ್ತೊಂದು ದಿವ್ಸ ಬಿಟ್ಟಿರ್ರಿ, ಈ ಕಡೆ ಕೂಡ್ರಿ ಅಂತಂದೆ. ಅವಾಗ ಅಕ್ಕಾರ ಯಾರೇ ಅಂದ್ರೆ, ಅಲ್ರಿ ಎಂದೋ ಒಂದು ದಿವ್ಸ ಕರ್ಕೊಂಬಂದಾರ, ಅದನ್ನೂ ಹಿಂಗೆ ಮಾಡ್ತಿರಲ್ಲ ಅಂತೇಳಿ ಉಮೇಶ್ ಅವ್ರ ಮನೆಯವರು ಹೇಳಿದ್ರು. ಎಂದೋ ಒಂದು ದಿವ್ಸ ಜೀವನದಾಗ ಕರ್ಕೊಂಬಂದಾರ, ಅದಕ್ಕೆ ಸ್ವಲ್ಪ ಕೂಡ್ರೆ ಇರ್ತೀವಿ ಬಿಡ್ರಿ ಅಂತೇಳಿ ಅನ್ನುವಂಥ ಮಾತನ್ನು ಅವ್ರು ಹೇಳಿರ್ತಕ್ಕಂಥದ್ದು. ಎಷ್ಟೋ ಮಂದಿ ನಾವೆಲ್ಲ ಈಗ ನಿಜವಾದ ಆಕಾರ ಏನು ಕಾಣುತ್ತಲ್ಲ, ಕಾಣಲಿಕ್ಕಿಲ್ಲ. ಯಾಕಂದ್ರೆ ನಾನು ತಲೆ ಬಣ್ಣ ಹಚ್ಕೊಂಡಿನಿ, ಇಲ್ಲಿ ಬಂದರೆ ಎಷ್ಟೋ ಮಂದಿ ಬಣ್ಣ ಹಚ್ಕೊಂಡಾರ, ಬಣ್ಣ ಹಚ್ಚದೇ ಇರ್ತಕ್ಕಂಥ ವಿದ್ಯಾರ್ಥಿಗಳದಾರ. ಇದ್ರಾಗ ನೀವು ಇಷ್ಟು ಮಂದಿ ಶಿಕ್ಷಕರೊಳಗೆ 74ರಲ್ಲಿ ನೋಡಿದ್ದಕ್ಕೂ ಇವತ್ತು ನೋಡೋದಕ್ಕೂ ಏನೇನು ವ್ಯತ್ಯಾಸ ಆಗಿಲ್ಲ ಯಾರು ಹೇಳ್ರಿ? ಮಗಳ ಸರ್ ಇರ್ಬೋದು. ಅಲ್ಲ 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 ಅಲ್ಲ, ನಾನು ಹೇಳ್ತೀನಿ ನನಗೆ ತಿಳಿದ ಮಟ್ಟಿಗೆ. ಅಲ್ಲ ಅಲ್ಲ, ಅಲ್ಲಿ ಕುಂತಾರಲ್ಲ ರಾಮರೆಡ್ಡಿ ಸರ್, ನಾವು ಕಲೆ ಮುಂದೂ ಅವ್ರ ಕೂದಲು ಬೆಳಗನೇ ಇದ್ದು, ಈಗನೂ ಬೆಳಗಾದವು. ಮತ್ತು ಈಗ ಅವತ್ತರ ಅವರ ಧ್ವನಿಯಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಹಾಗೆ ಅದೇ ರೀತಿಯಾಗಿ ನಮಗೆ ಕಾಣ್ತಕ್ಕಂಥದ್ದು, ನಮ್ಮ ಜೊತೆಗೆ ಅವರ ಸಮಕಾಲೀನರಾಗಿ ಬದುಕ್ತೀವಿ ಅನ್ನುವಂಥದ್ದು ಬಹಳ ಹೆಮ್ಮೆ ವಿಷಯ ನಮಗೆ. ಹೀಗೆ ಈ ಶಾಲೆ ಅಂತ ಅಂದ್ಕೊಳ್ಳೇನ ಮೊಟ್ಟ ಮೊದಲು ಅವತ್ತು ನೆನಪಾಗೋದು BM Hanamnal sir, ನಮ್ಮ ಮುಖ್ಯೋಪಾಧ್ಯಾಯರು. ಅದ್ಭುತ. ಅವತ್ತು ಗುಲ್ಬರ್ಗ ವಿಭಾಗದಲ್ಲಿ ಗವಿಸಿದ್ದೇಶ್ವರ ಪ್ರೌಢಶಾಲೆ ಮಲ್ಟಿಪರ್ಪಸ್ ಹೈಸ್ಕೂಲ್ ಆಗಿತ್ತು. ರಾಯಚೂರು ಟ್ಯಾಗೋರ್ ಮೆಮೋರಿಯಲ್ ಒಂದು ಬಿಟ್ಟರೆ ಕೊಪ್ಪಳದ ಗವಿಸಿದ್ದೇಶ್ವರ ಶಾಲೆ ಮಲ್ಟಿಪರ್ಪಸ್ ಶಾಲೆ ಆಗಿತ್ತು. ಅವತ್ತಿನ ಶಾಲೆ ಆ ಗೌರ್ಮೆಂಟ್ ಹೈಸ್ಕೂಲಿಗೆ ಶೆಡ್ ಹೊಡೆದು ನಿಲ್ಲಕ್ಕೆ ಅವತ್ತು ಈ ಶಾಲೆಗೆ ಪ್ರಾರಂಭದಲ್ಲಿ ಯಾರೂ ಬರ್ತಿರ್ಲಿಲ್ಲಂತ. HS Patil ಹೇಳ್ತಾರೆ, ನಾವೆಲ್ಲ ಶಾಲೆ ಕಲೆ ಮುಂದೆ ಅಲ್ಲಿ ಬಾಕರ್ಮಿಯನ್ ಕಟ್ಟಡ ಒಳಗೆ ಹುಂಚಿಗಿಡದ ಬುಡಕ್ಕೆ ಅಲ್ಲಿ ಕಟ್ಟಡ ಇತ್ತು, ಅಲ್ಲಿ ನಾವು ಶಾಲೆಗೆ ಹೋಗ್ತಿದ್ವಿ. ಮತ್ತು ಮಠದ ಹಿಂಭಾಗಕ್ಕೆ ಶಾಲೆ ಬಂತು. ಮುಂದೆ 1961ರಿಂದ ಈ ಶಾಲಾ ಕಟ್ಟಡ ಪ್ರಾರಂಭವಾಯಿತು. ಅವನ್ನೆಲ್ಲ ಶಾಲೆಯ ಎಲ್ಲೆಲ್ಲಿ ಶಾಲೆ ಪ್ರಾರಂಭ ಆಗೈತಿ ಅಲ್ಲಿ ಕಲ್ತಿರ್ತಕ್ಕಂಥವ್ರು, ಆ ಶಾಲೆಯ ಜೊತೆಗೆ ನಿಕಟ ಸಂಪರ್ಕ ಹೊಂದಿರತಕ್ಕಂಥವ್ರು ಎಲ್ಲ ಶಿಕ್ಷಕರು ಇದ್ದಾರೆ. ಅವರು ಎಲ್ಲ ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿದರೆ ನಮ್ಗೆ ಬಹಳ ಖುಷಿ ಅನ್ನಿಸ್ತೈತಿ. ಅವತ್ತು ಹನುಮನಾಳ್ ಸರ್ ಇದ್ದರು. ಹನುಮನಾಳ್ ಸರು ಆಗಿನ ಕಾಲಕ್ಕನ ಬಹುಶಃ ಕರ್ನಾಟಕ ರಾಜ್ಯದ ಅತ್ಯಂತ ರಾಜ್ಯೋತ್ಸವ ಪ್ರಶಸ್ತಿ, ಉತ್ತಮ ಶಿಕ್ಷಕ ರಾಜ್ಯೋತ್ಸವ ಪ್ರಶಸ್ತಿ ಅವತ್ತು ನಮ್ಮ ಶಾಲೆಗೆ ಬಂದಿತ್ತು. ಆ ಒಂದು ಕೀರ್ತಿಯನ್ನು ಕೊಪ್ಪಳಕ್ಕೆ ತಂದು ಕೊಟ್ಟಂತಕ್ಕವರು ಹನುಮಾಳ್ ಸರು. ಅವ್ರು ಬರೇ ಕೂಗಿದ್ರೆ ಸಾಕು ಸ್ತಬ್ಧ ಆಗ್ತಿತ್ತು. DK Kashi sir ಅವರು ಫಿಸಿಕ್ಸು ಮ್ಯಾಥ್ಸು ಹೇಳ್ತಕ್ಕಂಥ ಪಾಠಗಳು ಇವತ್ತಿಗೂ ನಮ್ಮ ಕಿವಿಯಲ್ಲಿ ರಿಂಗುಣಿಸ್ತಾ ಇರ್ತವೆ. ಹಾಗೆ ನಮ್ಮ ರಾಮರೆಡ್ಡಿ ಸರು ಇಂಗ್ಲೀಷ್ ಹೇಳ್ತಕ್ಕಂಥದ್ದು, VG Kotwal ಸರು, ಆಮೇಲೆ MR Badigar sir, PD Badigar sir, ಇಲ್ಲಿ 4 ತಲೆಮಾರಿನ ಒಂದು ಇದನ್ನು ಕೊಡಿ. ಮೊದಲನೇ ತಲೆಮಾರಿನವರು ಅಂದ್ರೆ ರಾಮರೆಡ್ಡಿ ಸರು, HS ಪಾಟೀಲ್ರು, ಬ್ಯಾಳಿ ಸರು ಅವರು ಅದಾರ. ನೆಕ್ಸ್ಟ್ ಎರಡನೇ ತಲೆಮಾರಿನವ್ರು ಈಗಿರ್ತಕ್ಕಂಥವ್ರು ಜಾಯ್ಟಿಗೇರ್ ಸರು, ಆಮೇಲೆ ಮಗಳ ಸರು ಎರಡನೇ ತಲೆಮಾರಿನವ್ರು ಕೊಡ್ತಾರೆ. ಇನ್ನು ಮೂರನೇ ತಲೆಮಾರು ಅಂತಂದ್ರೆ ನಾನು ಇಲ್ಲಿ ಶಿಕ್ಷಕನಾಗಿ ಸೇವಿಸ್ತಕ್ಕಂಥ ಮೂರನೇ ತಲೆಮಾರಿನ ಶಿಕ್ಷಕನೂ ನಾನು ಇಲ್ಲಿದ್ದೀನಿ. ಇನ್ನು ನಾಲ್ಕನೇ ತಲೆಮಾರಿನ ಶಿಕ್ಷಕರಂದ್ರೆ ನಮ್ಮ ಕೈಯಲ್ಲಿ ಕಲ್ತಿರ್ತಕ್ಕಂಥ ಅಂಬರೀಷ್ ಕರಡಿ, ಮರ್ಶಾಂತ, ಇನ್ನೂ ಅನೇಕರು. 4 ತಲೆಮಾರುಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣು. ಇನ್ನು ಆ ಎಲ್ಲ ಶಿಕ್ಷಕರು ಒಬ್ರಿಕಿನೂ ಒಬ್ಬರು, ಒಬ್ರಿಕಿನೂ ಒಬ್ಬರು, ಒಬ್ರಿಕಿನೂ ಬಲ. ನಮಗೆ ಆ ಶಾಲೆ ಅಂತಂದರೆ ಇಲ್ಲಿ ಪ್ರಾರ್ಥನಾಕ್ಕೆ ನಿಲ್ತಿದ್ವಿ. ಆ ಪ್ರಾರ್ಥನಾದೊಳಗೆ ಅವತ್ತು ಆ ಒಂದು ಅಮೃತವಾಣಿ ಹೇಳಬೇಕಾಗಿತ್ತು. ಪ್ರತಿ ಒಂದೊಂದು ಕ್ಲಾಸಿಗೆ ಒಂದೊಂದು ಸಲ ಬರ್ತಿತ್ತು ಅಮೃತವಾಣಿ ಹೇಳಲಿಕ್ಕೆ. ಅದನ್ನು ಹೇಳೋಕೆ ಎಷ್ಟೋ ಮಂದಿ ಗುದ್ದಾಡಿ ನಾನು ನಾನು ಅಂತ ಬರ್ತಿದ್ರು. ಅದು ಅವಾಗ ಏನಾಗಿತ್ತಂದ್ರೆ ಒಂದು ಮೈಕ್ ಇಟ್ಟಿದ್ರು. ಮೈಕ್ನಾಗ ಹೇಳಬೇಕಲ್ಲ, ನಮ್ಮ ಮೈಕ್ನಾಗ ಮಾತಾಡೋದಂದ್ರೆ ದೊಡ್ಡ ಖುಷಿ ಅದು. ಆ ಮೈಕ್ನಾಗ ಮಾತಾಡೋಕ್ಕೆ ಪೈಪೋಟಿ ನಡೆದಿರ್ತಿತ್ತು. ಬಹುಶಃ ನಾನಂತೂ ಇಡೀ ಶಾಲ್ಯಾಗ 6 ವರ್ಷ ಕಲ್ತರು ಒಮ್ಮೆ ಅಮೃತವಾಣಿ ಹೇಳೋ ಚಾನ್ಸಸ್ ಸಿಗಲಿಲ್ಲ. ಯಾಕಂದ್ರೆ ನಾನು ಬರ್ತಿದ್ದೇ ಇಲ್ಲ ಆ ಪ್ರಶ್ನೆ ಮೇಲೆ. ಹೀಗೆ ಅವನ್ನೆಲ್ಲ ನೆನಪು ಮಾಡ್ಕೊಳ್ತಕ್ಕಂಥದ್ದು ನಿಮಗೆಲ್ಲ ನೆನಪು ಬರಬೇಕು. ಬಹುಶಃ ನಾವು ಏಳ್ತನ ಕಲಿತಿದ್ವಿ. ಹನುಮನಾಳ್ ಸರು ಅಮೇರಿಕದವರು ಮೊಟ್ಟ ಮೊದಲ ಬಾರಿಗೆ ಚಂದ್ರನ ಮೇಲೆ ಕಾಲಿಟ್ಟಾರ ಅನ್ನುವಂಥ ಸುದ್ದಿಯನ್ನು ಪ್ರಾರ್ಥನಾದಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು ಇಡೀ ಪ್ರಪಂಚ ಹೆಮ್ಮೆ ಪಟ್ಟಿತ್ತು. ಅವತ್ತು ನಾವು ಹೆಮ್ಮೆ ಪಟ್ಟಿದ್ವಿ. ಬಹುಶಃ 72 74 ಇರ್ಬೇಕಂತ ಅನ್ಸುತ್ತೆ. ಹನುಮಾಳ್ ಸರ್ ಅವತ್ತು ಘೋಷಣೆ ಮಾಡಿದ್ರು. ಅದನ್ನು ಕೇಳಿ ನಾವೆಲ್ಲ ಅವತ್ತೆಂಥ ಕಾಲ ನಮ್ಮದು. ಎಲ್ಲರ ಎಲ್ಲೋ 4 ದಿವ್ಸಕ್ಕೆ 8 ದಿವ್ಸಕ್ಕೋ ಒಂದು ವಿಮಾನ ಸೌಂಡ್ ಕೇಳಿಬಿಟ್ರೆ ಶಾಲೆಗೆ ಮಾಸ್ಟರ್ ಪಾಠ ಹೇಳ್ತಿದ್ರು, ಅವ್ರು ದಿಕ್ಕಿರ್ಲಾರ್ದಂಗೆ ಅವ್ರನ್ನ ಕನ್ಸಿಡರ್ ಮಾಡ್ಲಾರ್ದಂಗೆ ಹೊರಗೆ ಬಂದು ವಿಮಾನ ನೋಡ್ಕೊಂತ ನಿಂದಿರ್ತಿದ್ವಿ. ಅಂಥ ದಿನಗಳವು. ಅವ್ರು ಅವತ್ತು ಶಿಕ್ಷಕರು ಸಹಿತ ತರಗತಿಯಲ್ಲಿ ಅಸಹಾಯಕರಾಗಿರ್ತಿದ್ರು. ಯಾಕಂದ್ರೆ ಆ ವಿಮಾನ ನೋಡೋಕೆ ಎಲ್ಲರೂ ಓಡೋಕ್ಕಿದ್ರು ಗ್ರೌಂಡ್ನೊಳಗೆ. ಅಂಥ ದಿನಗಳು. ಆ ದಿನಗಳಲ್ಲಿ ಇನ್ನು ಇಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಭುತ. ಅದು ಗಣೇಶ ಚೌತಿ ಬಂದಪ್ಪ, ನಾವು ಒಂದಿಷ್ಟು ಮಂದಿ ಲೀಡರ್ ಇದ್ವಿ. ರಾತ್ರಿ ಗಣಪನ ಕಾಯಕ್ಕೆ ಇಲ್ಲೇ ಬರ್ತಿದ್ವಿ, ಶಾಲೆ ಮಕ್ಕಳದು. ನಾವು ದೀಪ ಆರಬಾರ್ದಂತ 5 ದಿವಸ ಇಟ್ಟಿರ್ತಿದ್ರು. ಅಲ್ಲಿ ಮನೆಗೆ ಹೇಳಿ ಬರೋದು ಗಣಪನ ಕಾಯಕ್ಕಂತ. 6 ಮಂದಿ ಬರ್ತಿದ್ವಿ. ಅದ್ರಾಗ ನಾನು ಕಂಟಯ್ಯ ಫಸ್ಟ್ ಸೆಕೆಂಡ್ ಶೋ ಸಿನಿಮಾಕ್ಕೆ ನೋಡಿ ಮತ್ತೆ ಶಾಲೆಗೆ ವಾಪಸ್ ಬರ್ತಿದ್ವಿ.